Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಇವತ್ತು ಮಾರ್ಕೆಟ್ ಏನಷ್ಟು ಸೂಪರ್ ಅಂತ ಹೇಳೋಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಝೋನಿಂದ ಝೋನ್ಗೆ ಹೋಗಿದೆ ರೈಟ್, ಬಟ್ ಪ್ರಾಪರಾಗಿ ಹೋಗಲಿಲ್ಲ. ಏನಾಯಿತು, ಮಾರ್ಕೆಟ್ ಬೆಳಿಗ್ಗೆ ಫಸ್ಟ್ ಕ್ಯಾಂಡಲಲ್ಲಿ ಫಾಲ್ ಆಯಿತು. ಸೊ ಒನ್ ಅವರ್ ಝೋನ್ ಒಳಗೆ ನಮ್ಮ ಝೋನ್ ಹತ್ರ ಬಂದು ಸಪೋರ್ಟ್ ತಗೊಳ್ತು. ಓಕೆ, ರೀಟೆಸ್ಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ರೀಟೆಸ್ಟ್ ಮಾಡಿಲ್ಲ. ಸೊ ಬ್ರೇಕ್ಔಟೇ ತಗೊಬೇಕಾಗಿ ಬಂತು. ಸೊ ಬ್ರೇಕ್ಔಟಲ್ಲಿ ತಗೊಂಡಿದ್ವಿ, ಬ್ರೇಕ್ಔಟು ಪುಟ್ ಆಪ್ಷನಲ್ಲಿ ತಗೊಂಡಿದ್ದು. ಸೊ ಪುಟ್ ಆಪ್ಷನಲ್ಲಿ ಬೆಳಿಗ್ಗೆ ಬ್ರೇಕ್ಔಟ್ ತಗೊಂಡಿದ್ದು ಟ್ರೇಡು ಪಾಸ್ ಆಗಿದೆ. Like one thirty sorry one fifty two ಇಂದ one seventy five, twenty three points. ಅದು ಚೆನ್ನಾಗೇ ಮೂವ್ ಆಯಿತು, ಒನ್ ನೈಂಟಿ ಒನ್ವರೆಗೂ ಮೂವ್ ಆಯಿತು. ಮತ್ತೆ ಫಾಲ್ ಆಗೋಕ್ಕೆ ಶುರು ಆಯಿತು, ಸಾರಿ ಗ್ರೋ ಆಗೋಕ್ಕೆ ಶುರು ಆಯಿತು. ರೀಟೆಸ್ಟ್ ಆಗಿಲ್ಲ, ರೀಟೆಸ್ಟ್ ಆಗಲಿಲ್ಲ, ಸೀದಾ ಗ್ರೋ ಆಗೋಕ್ಕೆ ಶುರು ಆಯಿತು. ವೆಯ್ಟ್ ಮಾಡ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮಾತ್ರ ಸ್ಪಾಟಲ್ಲಿ ಮಾತ್ರ ಮೂಮೆಂಟಮ್ ಕಾಣ್ತಾ ಇದೆ. ಆದರೆ ಅದನ್ನೇ ನೀವು ಆಪ್ಷನ್ಸಲ್ಲಿ ನೋಡಿದ್ರೆ ಆಪ್ಷನ್ಸಲ್ಲಿ ಮೂಮೆಂಟಮ್ ತುಂಬ ಕಮ್ಮಿ ಇದೆ. ಸಿನಲ್ಲಿ ನೋಡ್ಬೋದು, ಲೈಕ್ ಸಿನಲ್ಲಿ ಮೂಮೆಂಟಮ್ ತುಂಬ ಕಮ್ಮಿ ನೋಡಿ, ಮೂಮೆಂಟೇ ಇಲ್ಲ. ಅದೇ ಚಿಕ್ಕ ಜಾಗದಲ್ಲಿ ಒಂದು ಕ್ಯಾಂಡಲ್ ಮೂರು ಮೂರು ಕ್ಯಾಂಡಲ್ ಅನ್ನು ನುಂಗ್ತಿತ್ತು, ಆಯ್ತಾ, ಎಲ್ಲೂ ಮೂಮೆಂಟಮ್ ಇಲ್ಲ. ನಂತರ ಇದೊಂದು ಬ್ರೇಕ್ಔಟ್ ಮಾತ್ರ, ಒಂದು ಒಂದೇ ಒಂದು ಕ್ಯಾಂಡಲ್ ಅಷ್ಟೇ. ಅದಾದ್ಮೇಲಿಂದ ಮತ್ತೆ ಮಾರ್ಕೆಟು ಫಾಲ್ ಅಲ್ಲೇ ಇದೆ. ಸೊ ಮಾರ್ಕೆಟ್ ಎಲ್ಲೂ ಇವತ್ತು ಮೂಮೆಂಟಮ್ ಅಲ್ಲೇ ಇಲ್ಲ, ಆಯ್ತಾ. ಅದೇ ತರ ಪ್ರಕಾರದಲ್ಲಿ ನೀವೇನಾದ್ರು ಪಿ ನೋಡಿದ್ರೆ, ಈಗ ಮಾರ್ಕೆಟು ಪಿ ನಲ್ಲೂ ನೋಡಿ ಗ್ರೋನೇ ಇಲ್ಲ. ಲಾಸ್ಟ್ ನೋಡಿ ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಕ್ಯಾಂಡಲ್ ಆದ್ರೂ ಅದೇ ಜಾಗದಲ್ಲಿದೆ. ಮೊನ್ನೆ ಎಲ್ಲಿತ್ತೋ ಅದೇ ಜಾಗದಲ್ಲಿ ಇವತ್ತು ಹೋಲ್ಡ್ ಅಲ್ಲೇ ಇದೆ. ಆದ್ರೆ ಮಾರ್ಕೆಟ್ ಇಲ್ಲಿ ನೋಡಿದಾಗ ಸ್ಪಾಟ್ ಅಲ್ಲಿ ಇನ್ ಇಪ್ಪತ್ತೈದು ಸಾವಿರದ ಮೂವತ್ತೊಂದರಿಂದ ಒಂಬೈನೂರ ಅರವತ್ತು ಐವತ್ತುವರೆಗೆ ಅಂದ್ರೆ ಏಯ್ಟಿ ಪಾಯಿಂಟ್ಸ್ ವರೆಗೆ ಫಾಲ್ ಆಗಿದೆ. ಸೊ ಇಲ್ಲಿ ಫಾಲ್ ಆಯ್ತು, ಈ ಕ್ಯಾಂಡಲ್ನ ಲೋವರೆಗೆ ಬಂತು, ಬಟ್ ಇಲ್ಲಿ ಹೋಗ್ಲೇ ಇಲ್ಲ, ಇದ್ರ ಹೈವರೆಗೂ ಹೋಗ್ಲಿಲ್ಲ. ಅಂದ್ರೆ ಮಾರ್ಕೆಟ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆಕ್ಚುಲಿ ಪ್ರೈಸ್ ಅಲ್ಲಿ ಎರಡೂ ಕಡೆ ಡಿಕೆ ಮಾಡ್ತಾ ಕೂತಿದ್ದಾರೆ. ನಮ್ಗೆ ಇಲ್ಲಿ ನೋಡಿದಾಗ ಏನಾಯ್ತು, ಮಾರ್ಕೆಟು ವಂಡರ್ಫುಲ್ ಆಗಿ ಹೋಗಿದೆ, ಮತ್ತೆ ತಿರ್ಗಾ ವಾಪಸ್ ಬಂದಿದೆ ಅಂತ. ಆದ್ರೆ ಅವ್ರು ಆಕ್ಚುಲಿ ಏನ್ ಮಾಡಿದ್ದಾರೆ, ಓಪನಿಂಗ್ ಇಂದ ಕ್ಲೋಸಿಂಗ್ ಅದೇ ಲೆವೆಲ್ ತಂದು ಇಟ್ಟಿದ್ದಾರೆ, ಡೋಜಿ ಸೈಡ್ ಅಲ್ಲಿ ಮಾಡಿದ್ದಾರೆ. ಅದ್ರನ್ನ ಆಪ್ಷನ್ಸ್ ಅಲ್ಲಿ ನೀವು ಕ್ಲಿಯರ್ ಆಗಿ ನೋಡ್ಬೋದು, ಪುಟ್ ಆಪ್ಷನ್ ಎಷ್ಟು ಹೈಯಲ್ಲಿತ್ತು ಇವತ್ತಷ್ಟೇ ಝೀರೋ ಆಗಿದೆ. ಅಂದ್ರೆ ಸೆಲ್ಲಿಂಗ್ ಅಲ್ಲಿ ಕೂತವ್ರಿಗೆ ಪ್ರಾಫಿಟ್ ಬಿಟ್ರೆ ಇವತ್ತು ಬೈಯರ್ಸ್ಗಳಿಗೆ ದಿನ ಅಲ್ಲ. ಈ ಬೈಯರ್ಸ್ಗಳಿಗೆ ನಾವೇನಾದ್ರೂ ಇಲ್ಲಿ ಬೈ ಮಾಡಿದ್ರೆ, ಒಂದು ನೈಂಟಿ ತ್ರೀ ಅಲ್ಲಿ ಬೈ ಮಾಡಿದ್ರೆ ತುಂಬಾ ಹೊತ್ತು ಡಿಲೇ ಮಾಡಿ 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 ಕೊನೆಗೆ ಒಂದೇ ಒಂದು ಮೂವ್ ಮಾತ್ರ ಕೊಟ್ಟಿರೋದು. ಆ ಒಂದು ಮೂವ್ಮೆಂಟ್ ಬಿಟ್ರೆ ಮತ್ತೆ ಯಾವುದೋ ರೀತಿಯ ಟ್ರೇಡ್ ಕೊಟ್ಟಿಲ್ಲ. ಅದೇ ನಾವು ಅದನ್ನು ಮಾಡಿದೀವ ಅಂತ ಕೇಳಿದ್ರೆ ಎಸ್, ಯಾಕೆಂದ್ರೆ ಸಿ ನಲ್ಲೂ ಸಹ ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಒನ್ ವರೆಗೆ ತರ್ಟಿ ಪಾಯಿಂಟ್ಸ್ ಅನ್ನ ಮಾಡಿದೀವಿ. ಸೊ ಮಾರ್ಕೆಟಲ್ಲಿ ಮೂಮೆಂಟಮ್ ಹೇಗೆ ಇದ್ರೂ ಸಹ ನಮಗ್ ಬೇಕಾಗಿರೋ ಇಪ್ಪತ್ತು ಮೂವತ್ತು ಪಾಯಿಂಟ್ಗಳನ್ನ ಆರಾಮವಾಗಿ ಮಾಡ್ಬೋದು. ಬಟ್ ನಾವು ತಾಳ್ಮೆಯಿಂದ ಕಾದು ಕೂತು ಮಾಡಬೇಕು ಅಷ್ಟೇ.
ಸೊ ಆ ರೀತಿ ಕಲ್ತು ಕೂತು ಮಾಡಿದ್ರೆ ನಮಗೆ ಟ್ರೇಡು ಗ್ಯಾರಂಟಿ ಸಿಗುತ್ತೆ. ಸೊ ಆ ರೀತಿ ಟ್ರೇಡಲ್ಲಿ ಝೋನನ್ನು ರೆಸ್ಪೆಕ್ಟ್ ಮಾಡಿ ವಾಪಸ್ ಬಂದಿದೆ. ಇಲ್ಲಿ ಝೋನ್ ರೆಸ್ಪೆಕ್ಟ್ ಆದ್ರೆ ಪುಟ್ ತಗೊಂಬೋದಿತ್ತಲ್ಲ ಅಂತ ಅನ್ಸ್ಬೋದು. ನೋಡಿ, ಪುಟ್ಟು ತಗೊಳಕ್ಕೆ ಈ ಜಾಗದಿಂದ ಲೈಕ್ ಎರಡು ಗಂಟೆ ಕ್ಯಾಂಡಲನ್ನು ತೆಗೆದು ನೋಡಿ, ಎರಡು ಗಂಟೆ ಕ್ಯಾಂಡಲಿಂದನೂ ಮಾರ್ಕೆಟ್ ಏನಾಗ್ತಿದೆ, ಅದೇ ಜಾಗದಲ್ಲಿದೆ. Ninety three ninety four ninety three ninety four maximum ಹೋಗಿದ್ದೆಷ್ಟು hundred ಅಷ್ಟೇ, ಏಳು ಪಾಯಿಂಟೇ ಮೂಮೆಂಟಮ್ ಕೊಟ್ಟಿದ್ದು. ಸೊ ಇದರಿಂದ ಏನಾಗುತ್ತೆ, ನಮಗೆ ಕನ್ಸಾಲಿಡೇಟ್ ಆಗ್ತಿರೋ ಜಾಗದಲ್ಲಿ ನಾವು ಬೈಯರ್ಸ್ಗಳು ಸ್ಟಕ್ ಆಗ್ತೀವಿ. ಓಕೆನಾ? ಸೊ ಈಗ ನಾಳೆ ನಾಳೆ ಮಾರ್ಕೆಟ್ ಏನಾಗ್ಬೋದು ಅಂತ, ಈಗ ಮಾರ್ಕೆಟ್ ಏನು ಮಾಡ್ತಾ ಇದೆ, ಇಪ್ಪತ್ತೈದು ಸಾವಿರ ಸೈಕಾಲಜಿಕಲ್ ಲೆವೆಲನ್ನು ಬ್ರೇಕ್ ಮಾಡಲಿಕ್ಕೆ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಅಲ್ಲೇ ಇದೆ. ಬಟ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರವರೆಗೂ ಅದು ಸೈಕಾಲಜಿಕಲ್ ಲೆವೆಲ್ಲೇ. ಯಾವತ್ತು ನಾವೇನು ತಿಳ್ಕೊಳ್ತೀವಿ ಅಂದರೆ ರೌಂಡ್ ಫಿಗರ್ is psychology ಅಂತ, ಲೈಕ್ ಇಪ್ಪತ್ತೈದು ಸಾವಿರ ಇದು ಸೈಕಾಲಜಿ ಲೆವೆಲ್ ಅಂತ ಹೇಳ್ತೀವಿ, ಅಥವಾ ಇಪ್ಪತ್ತ ನಾಲ್ಕು ಸಾವಿರದ ಐನೂರು ಇದು ಸೈಕಾಲಜಿಕಲ್ ಲೆವೆಲ್ ಅಂತ ಹೇಳ್ತೀವಿ. ಅಂದರೆ ನಾವು ಡಬಲ್ ಝೀರೋ ಅಂಡ್ ಟ್ರಿಪಲ್ ಝೀರೋಗಳನ್ನ ಸೈಕಾಲಜಿ ಲೆವೆಲ್ ಅಂತ ಹೇಳ್ತೀವಿ. ಆದರೆ ನೀವು ಯಾವುದೇ ಮಾರ್ಕೆಟ್ಗೆ ಹೋಗಿ ಅಥವಾ ಯಾರ ಹತ್ರನೇ ಹೋಗಿ ನೈಂಟಿ ಏಯ್ಟ್ ರುಪೀಸ್ ಅಂತ ಹೇಳಿದ್ರೆ ಹಾಂ ಅದು ನೂರು ರೂಪಾಯಿ ಅಂತಾರೆ, ಕರೆಕ್ಟಾ? ನೈಂಟಿ ಬಂದಾಗಲೇ ಹಾಂ ನೂರು ರೂಪಾಯಿ ಅಂತಾರೆ. ಅದೇ ಅದೇ ಥರನೇ ನೂರ ಹತ್ತು ರೂಪಾಯಿ ಇದ್ರೂ ಸಹ ಅದು ನೂರು ರೂಪಾಯಿ ಅಂತಲೇ ಹೇಳ್ತಾರೆ. ಅಂದರೆ ಸೈಕಾಲಜಿಕಲ್ ಲೆವೆಲಿನ ಹತ್ತು ಪಾಯಿಂಟ್ ಆಚೆ ಹತ್ತು ಪಾಯಿಂಟ್ ಈಚೆನೂ ಸಹ ಸೈಕಾಲಜಿಕಲ್ ಲೆವೆಲ್. ಸೊ ಹಾಗಾಗಿ ಮಾರ್ಕೆಟ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೇಲ್ಗಡೆ ಇದೆ ಅಂದ್ರೆ it is A psychology. ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು ಅಂತ ಹೇಳೋದಕ್ಕಿಂತ ಜಾಸ್ತಿ ನಾವು ಹೇಳ್ತೀವಿ ಇಪ್ಪತ್ತೈದು ಸಾವಿರ ಹತ್ತತ್ರ ಇದೆ, ಹತ್ತತ್ರ ಇದೆ ಅಂತ. ಅಂದ್ರೆ ಸೈಕಾಲಜಿಕಲ್ ಲೆವೆಲ್ ಹತ್ರನೇ ಇದೆ ಅಂತ. ಅದೇ ಇಪ್ಪತ್ತೈದು ಸಾವಿರದ ನೂರುವರೆಗೂ ಸೈಕಾಲಜಿಕಲ್ ಲೆವೆಲ್. ಸೊ ಇದು ಇಷ್ಟು ಸೈಕಾಲಜಿಕಲ್ ಲೆವೆಲ್ ಅಲ್ಲೇ ಮಾರ್ಕೆಟ್ ಇದೆ. ಸೊ ಈಗ ನಮ್ಗೇನಂದ್ರೆ ಮಂಗಳವಾರ ಬುಧವಾರನು ಇದೇ ಜಾಗದಲ್ಲಿ ಟೈಮ್ ಪಾಸ್ ಮಾಡಿದ್ರೆ ನೆಕ್ಸ್ಟ್ ಮಂತ್ಲಿ ಎಕ್ಸ್ಪೈರಿಯಲ್ಲಿ ಈ ಝೋನ್ ಅನ್ನ ಬ್ರೇಕ್ ಆದ ನಂತರ ಮೂಮೆಂಟಮ್ಗಳು ಕೊಡ್ಬೋದು. ಅಲ್ಲಿವರೆಗೂ ಮಾರ್ಕೆಟ್ ಇದೇ ಝೋನ್ ಅನ್ನ ಬಿಟ್ಟು ಬರೋಕ್ಕೆ ಮನ್ಸು ಮಾಡೋದಿಲ್ಲ. ಅದಕ್ಕೋಸ್ಕರ ನಾವು ಮೂರು ಟೈಪಿನ ಝೋನ್ಗಳನ್ನ ಮಾಡಿದ್ದೀವಿ. ಮೇಲೆ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದ ನೂರು, ಕೆಳಗೆ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರಿಂದ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಐವತ್ತುವರೆಗೆ, ಆ್ಯಂಡ್ ಮಿಡ್ ಪಾಯಿಂಟ್ ನೈನ್ ಹಂಡ್ರೆಡಿಂದ ಏಯ್ಟ್ ಸಿಕ್ಸ್ಟಿವರೆಗೆ ಒಂದು ಫಿಫ್ಟಿ ಪಾಯಿಂಟ್ಸಿನ ರೇಂಜ್. ಈ ಮೂರು ರೇಂಜನ್ನು ಮಾಡಿದ್ದೀವಿ. ಸೊ ಮಾರ್ಕೆಟ್ ಈ ರೇಂಜಿನ ಮಧ್ಯದಲ್ಲಿದ್ದರೆ ಎಂಡ್ ಪಾಯಿಂಟ್ ಹತ್ರ ಬಂದಾಗ ನಾವು ಸಿ ಕಡೆಗೆ, ಅದೇ ಥರ ಎಂಡ್ ಪಾಯಿಂಟ್ ಹತ್ರ ಬಂದಾಗ ನಾವು ಪುಟ್ ಸೈಡ್ಗೆ ನೋಡ್ಬೋದು. ಅದೇ ರೀತಿಯ ಮೂಮೆಂಟಮ್ ಕೊಟ್ಟರೆ, ಈಗ ಇಲ್ಲಿ ಮೂಮೆಂಟಮ್ ಆಗದಾಗೇ ನಮಗೆ ಆಪ್ಷನ್ಸಲ್ಲೂ ಮೂಮೆಂಟಮ್ ಕೊಟ್ಟರೆ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ಮಾಡ್ಬೋದು. ಇಲ್ದಿದ್ರೆ ಮಾತ್ರ ನೀವು ಮೂಮೆಂಟಮ್ ಅಲ್ಲಿ ಇದ್ರೂ ಸಹ ಮಾರ್ಕೆಟಲ್ಲಿ ನಾವು ಪ್ರಾಫಿಟ್ ಮಾಡೋಕ್ಕೆ ಬಹಳ ಕಷ್ಟ ಆಗುತ್ತೆ. ಸೊ ಇದು market not for the buyers. So market proper ಆಗೋವರೆಗೂ ಬೈಯರ್ಸ್ಗಳಿಗೆ ಏನೂ ಇಲ್ಲ. ನೀವು ಇಲ್ಲೊಂದು ಕ್ಯಾಂಡಲ್ ಹಾಕಿ, ಕ್ಯಾಂಡಲ್ಗೆ ನೀವೊಂದು ಮಾರ್ಕ್ ಮಾಡಿ ಹಾಕಿದ್ರೆ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, ಈ ಒಂದು ಕ್ಯಾಂಡಲ್ಗೆ ನೀವು ಮಾರ್ಕ್ ಮಾಡಿ ಹಾಕಿದ್ರೆ ನೋಡಿ, ಮಾರ್ಕೆಟ್ ಈಗ ಮಾ ಕ್ಯಾಂಡಲ್ ಒಳಗೇನೆ ಮೂರು ಆರು ಎಂಟು ಕ್ಯಾಂಡಲ್, ಮತ್ತು ತಿರ್ಗಾ ಇಲ್ಲೂ ಸಹ ಮೂರು ನಾಲ್ಕೈದು ಆರು, ಇದೇ ಝೋನ್ ಒಳಗೆ ಮಾರ್ಕೆಟ್ ಸ್ಟಕ್ ಆಗಿದೆ. ಈ ಝೋನ್ ಬಿಟ್ಟು ಬಂದ್ರೆ ಮಾರ್ಕೆಟ್ ಮೂಮೆಂಟಮ್ ಕೊಡಬಹುದು, ಇಲ್ದಿದ್ರೆ ಮತ್ತೆ ಫರ್ದರ್ ಡೌನ್ ಹೋಗ್ಬೋದು. ಸೊ ಇದು ಮಾರ್ಕೆಟಲ್ಲಿ ಇರುವಂತಹ ಅನಾಲಿಸಿಸ್. ಆದಷ್ಟು ನೀವು ಸಹ ಅಬ್ಸರ್ವ್ ಮಾಡಿ, ಸೊ that ನಿಮಗೂ ಅದು ಅರ್ಥ ಆಗುತ್ತೆ. ಸೊ ನೀವೆಲ್ಲ ಬಹಳ ಬುದ್ಧಿವಂತರಿದ್ದೀರಿ, ಒಂದ್ಸಲಿ ಹೇಳಿದ್ರೆ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡ್ತಾ ಇದ್ದೀರಿ. ಸೊ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಯಾಕೆ ಅಂತ ಹೇಳಿದ್ರೆ ಟ್ರೇಡಿಂಗ್ ಅನ್ನೋದು it's an art, ಅದನ್ನು ತಿಳಿದು ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನೀವೆಲ್ಲ ತಿಳಿದು ಒಳ್ಳೆ ರೀತಿಯಲ್ಲಿ ಟ್ರೇಡಿಂಗ್ ಮಾಡಿ ದುಡ್ಡು ಮಾಡಿ, ಗೊತ್ತಾಗದಿದ್ರೆ ನಮ್ಮೊಟ್ಟು ಕೈ ಜೋಡಿಸಿ, ನಾವು ನಿಮಗೆ ಗೈಡ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.